ಗುಡ್ಡದ ಗುರವಿಗೆ ಮಾಡೇ ಜ್ಞಾನವ ಕೂತ ಕೇಳಾರೆ ನೀವು ದೈವ. ನನಗ ಕೊಡಬೇಡ ನನಗ ಕೊಡಬೇಡ
ಇರಲಿ ನಿಮ್ಮವರು, ಗುಡ್ಡದ ಗುರವಿಗೆ ಮಾಡಿದರು. ನೀವು ದೈವ, ಗುಡ್ಡದ ಗುರುವಿಗೆ ಮಾಡಿದರು. ನೀವು ದೈವ.
ನನಗ ಕೊಡಬೇಡ ಎಂದು ಗರ್ವ, ನನಗ ಕೊಡಬೇಡ ಎಂದು ಗರ್ವ, ಕಡೆತನ ಇರಲು ನಿಮ್ಮವರು.
ಬರುವ.
ಹುಟ್ಟದ ಗುರುವಿಗೆ ಮಾಡಿ ಜ್ಞಾನುವ ಕೋತ ಕೇಳಾರೆ ನೀವು
ನೀವು ದೈವ.
ಹುಟ್ಟದ ಗುರುವಿಗೆ ಮಾಡಿ ಜ್ಞಾನುವ ಕೋತ ಕೇಳಾರೆ ನೀವು ದೈವ. ನನಗ ಕೊಡಬೇಡ ಗುರುವ, ನನಗ ಕೊಡಬೇಡ ಎಂದು ಗುರುವ.
ಕಡಿತನ ಇರಲು ನಿಮ್ಮವರು, ಗುಡ್ಡದ ಗುರುವಿಗೆ ಮಾಡಿದರು. ಕೇಳಾರೆ ನೀವು ದೈವ, ಗುಡ್ಡದ ಗುರುವಿಗೆ ಮಾಡಿದರು. ಕೇಳಾರೆ ನೀವು ದೈವ.
ಕಂಬಳಿ ಹಾಸಿ ಹೆಮ್ಮವ ನುಡಿಸಿ ಕರಿತೇನೆ ನಾನು ಶಿವ ಶಿವ. ಏನು ತಿಳಿಯದೆ ಪಾಮರ ನಾನು ಭಕ್ತಿ ಒಳಗ ಬಾಳ ಬಡುವ. ಏನು ತಿಳಿಯದೆ ಪಾಮರ ನಾನು ಭಕ್ತಿ ಒಳಗ ಬಾಳ ಬಡುವ. ನನ್ನ ಒಗಿ ಬ್ಯಾಡ ಒಯ್ದು ಮಾಡುವ ಗುರುನಾಥ ದಾಟಿಸು ನನ್ನ ದಡವ. ನನ್ನ ಒಗಿ ಬ್ಯಾಡ ಒಯ್ದು ಮಾಡುವ ಗುರುನಾಥ ದಾಟಿಸು
ನನ್ನ ದಡವ.
ನನಗ ಕೊಡಬೇಡ ಎಂಬುದರು, ನನಗ ಕೊಡಬೇಡ ಎಂಬುದರು.
ಇರಲು ನಿಮ್ಮವರು ಕೊಟ್ಟಲ್ ಗುರುವಿಗೆ ಮಾಡಿದರು ಗೋವಿಂದ ಕೇಳರೆ ನೀವು ದೈವ. ಕೊಟ್ಟಲ್ ಗುರುವಿಗೆ ಮಾಡಿದರು ಗೋವಿಂದ ಕೇಳರೆ ನೀವು ದೈವ.
ಏ ಹಿಡಿದು ಆಡದಕ್ಕ ಬಾಡಿನಿ ಏಕಂಗ ಕೇಳ ಮಾಯಳವ. ಏ ಎಲುವ ಎಲ್ಲದ ನಾಟಿಗೆ ನೋವು ಏನಾರ ನೋಡಿ ತವ ನಡುವ. ಎಲುವ ಎಲ್ಲದ ನಾಟಿಗೆ ನೋಡು ಏನಾರ ನೋಡಿ ತವ ನಡುವ. ಹಾಗೆ ಕುಳುಗಾರ ಬ್ಯಾಡ ಬೇಗುವ ಮಗಳಿಗೆ ಆಗ ಬಂದು ನೆರುವ. ಹಾಗೆ ಕುಳುಗಾರ ಬ್ಯಾಡ ಬೇಗುವ ಮಗಳಿಗೆ ಆಗ ಬಂದು ನೆರುವ. ನನಗ ಕೊಡಬೇಡ ಎಂಬುದರು, ನನಗ ಕೊಡಬೇಡ ಎಂಬುದರು, ಕೈತನ ಇರಲು ನಿಮ್ಮವರು.
ಕೊಟ್ಟಲ್ ಗುರುವಿಗೆ ಮಾಡಿದರುವ ಗೋವಿಂದ ಕೇಳರೆ ನೀವು ದೇವ. ಕೊಟ್ಟಲ್ ಗುರುವಿಗೆ ಮಾಡಿದರುವ ಗೋವಿಂದ ಕೇಳರೆ ನೀವು ದೇವ.
ತಾಯಿಗೆ ಬೇಡಂತ ಮನಸ್ಸೆ ಗೆದ್ದಿದೆ ತಾಯಿಯ ಮನವ. ಸರ್ವ ಸಾಹಿತ್ಯ ಸಂಗಾಟ ಗುರವಿನ ಕರ್ಕೊಂಡು ಹೇಳದೆ ಮಗುವ. ಸರ್ವ ಸಾಹಿತ್ಯ ಸಂಗಾಟ ಗುರವಿನ ಕರ್ಕೊಂಡು ಹೇಳದೆ ಮಗುವ. ಮಾರಿ ಮ್ಯಾಲ ಬಾಳ ನಗುವ ಕೃಷ್ಣ ಮಂದಿಗೆ ಒಗದಿದೆ ಮಲುವ. ಮಾರಿ ಮ್ಯಾಲ ಬಾಳ ನಗುವ ಕೃಷ್ಣ ಮಂದಿಗೆ ಒಗದಿದೆ ಮಲುವ.
ನನಗೆ ಕೊಡಬೇಡ ಎಂಬುದರು,
ನನ್ನ ಕೊಡಬ್ಯಾಡ ಎಂದು ಬರುವ.
ಹೇಗೆ ಮಾಡಿನರುವ ಕೇಳಾರೆ ನೀವು ದೈವ. ಹೇಗೆ ಮಾಡಿನರುವ ಕೇಳಾರೆ ನೀವು ದೈವ.
ಕಾಡ್ಯಾನ ತಾಯಿಗೆ ಬೇಡ ಮನಸ್ಸೆ ಗೆದ್ದಿದ ತಾಯಿಯ ಮನವ. ಸಾಯತ್ಯ ಸಂಗಾಟ ಗುರುವಿನ ಕರ್ಕೊಂಡು ಹೇಳೋದಿದೆ ಲಗುವ. ಸಾಯತ್ಯ ಸಂಗಾಟ ಗುರುವಿನ ಕರ್ಕೊಂಡು ಹೇಳೋದಿದೆ ಮಗುವ. ಮಾರಿ ಮ್ಯಾಲ ಬಾಳ ನಗುವ ಕೃಷ್ಣ ಮಂದಿಗೆ ಒಗದಿದೆ ಮಲುವ. ಮಾರಿ ಮ್ಯಾಲ ಬಾಳ ನಗುವ ಕೃಷ್ಣ ಮಂದಿಗೆ ಒಗದಿದೆ ಮಲುವ. ನಾಗರಾಯ ಗೌಡಗ ನಾನೇ ಅನ್ನೋದು ಬಂದಿತ್ತ ಕೇಳ ಅವ ಬರುವ. ಹುಟ್ಟಾದ ಎಂಬ ಹುಟ್ಟಾದ ಗುರು ಮನೆತನ ಗೌಡರ ಗುರುವಿಗೆ ಎಡೆಯಲು ಅರುವ. ಹುಟ್ಟಾದ ಗುರುವ ಮನೆತನ ಗೌಡರ ಗುರುವಿಗೆ ಎಡೆಯಲು ಅರುವ. ಅಪ್ಪಗಾಗಿ ಕುಂತನ ರಾವ ಬೇರೆ ಮಾಯಿಯಾಗಿ ಒಕ್ಕಳ ಬ್ಯಾವ. ಅಪ್ಪಗಾಗಿ ಕುಂತನ ರಾವ ವಿಧಿ ಮಾಯಿಯಾಗಿ ಒಕ್ಕಳ ಬ್ಯಾವ. ಮಾಡ್ಯಾನ ತಪ್ಪ ಅರವಾಗಿ ನಾಗರಾಯ ಕುಟಕ ಬಂಧನ ಡಾವ.
ಏ ತಗಲ ತಗಲ ಮಾತಾಡಿದ್ರ ತಗಲ ಸುಲಗನು ನನ್ನಪ್ಪ ಗಂಭೀರ ಗುರುವ. ಏ ತಗಲ ಮಾತಾಡಿದ್ರ ತಗಲ ಸುಲಗನು ನನ್ನಪ್ಪ ಗಂಭೀರ ಗುರುವ. ಜೋಡಿ ಅದರ ಯಾವ ಮಾಡಿದರ ಕಲ್ಲೆ ತಗಲು ಸಾವ. ಜೋಡಿ ಅದರ ಯಾವ ಮಾಡಿದರ ಕಲ್ಲೆ ತಗಲು ಸಾವ. ದೇಶದೊಳಗ ನನ್ನ ಹಡಲಗೇರಿ ಊರ ಆಕೆಗೆ ಆಗ್ಯದ ಗೆಲುವ. ಮುತ್ತಿನ ಗದ್ದಿಗೆ ನಾನು ಮುತ್ಯ ಮೊಗಸಿದ್ದ ಕುಂತನ ಕೇಳು ಬಾಳ ಚಲುವ. ಮುತ್ತಿನ ಗದ್ದಿಗೆ ನಾನು ಮುತ್ಯ ಮೊಗಸಿದ್ದ ಕುಂತನ ಕೇಳು ಬಾಳ ಚಲುವ. ಹುಡುಗರಿಗೆ ಎಲ್ಲ ನನುವ ಶಾಂತನ ಸಾಹಿತ್ಯ ಬಾಳ ಬಿಗುವ. ಹುಡುಗರಿಗೆ ಎಲ್ಲ ನನುವ ಶಾಂತನ ಸಾಹಿತ್ಯ ಬಾಳ ಬಿಗುವ. ದೇಶದೊಳಗ ನನ್ನ ಹಡಲಗೇರಿ ಊರ ಬೀರಣ್ಣ,
ಓ ಸಾವ್ಕಾರ.
ಇವತ್ತ ಹೆಂಗ್ ನಡೆದದ
ಹೆಂಗ ನಡ್ದದಿವ?
ನಮ್ಮ ಮ್ಯಾಳ? ಆ ದೈವಕ್ಕೊಂದು ಮಾತು ಹೇಳೋದದ ವಿನಂತಿ ಪೂರ್ವಕವಾಗಿ.
ಏನ್ ಹೇಳ್ಬೇಕಂತ ಮಾಡ್ರಿ ದೈವಕ್ಕ?
ಇದೇ ನಮ್ಮ ಮಾಲಿಂಗಪುರದ ಹತ್ರ ಕೆಸರು ಕೊಪ್ಪದ ಹುಡುಗ ಎಮ್ಮೆ ಆಡಕ್ ಬರ್ತಿತ್ತು.
ಹಾ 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 ಹೌದಾ?
ಇವತ್ತೇನೋ ಅವ್ರ ಮನಿ ಒಳಗ ಒಂದು ಸ್ವಲ್ಪ ಸಮಸ್ಯೆ ಆದ್ರಲಿಂದ ಆ ಇವರ ಇವತ್ತು ಕರ್ಕೊಂಡು ಬಂದಿದೀವಿ ಅಡ್ಡು ಹಿಮ್ಮೇಳದವ್ರು.
ಆಹಾ ಹೌದು, ಇವತ್ತು ಬಂದದ ಇದು ನಮ್ಮ ವಿಷಯ.
ಅವರು ಮಾಳಿಂಗರನ ಮೇಳದವ್ರು, ಆ ಅಮೋಕ್ಷದ ಮೇಳದವ್ರಲ್ಲ,
ಹಾ, ಅಮೋಘಿದ್ರ ಮ್ಯಾಲ ಮನ್ಯಾಗ ಅದಾನವ.
ಆ ಮಾಳಿಂಗರನ ಮೇಳದವ್ರನ್ನ ಮತ್ತ ಅವ್ರ ಮುಂದಿನ ಪಳಕ್ ನಮ್ಮವ್ರನ್ನ ಕರ್ಕೊಂಡು ಬಂದಿರ ಅಂದಾಯ್ತು.
ಹಾ,
ಮತ್ತ ಹಂಗಲ್ಲ, ಅವ್ರ ಸ್ವಲ್ಪ ನಮ್ಮ ಅನುಕೂಲ ತಪ್ಪಿದ ಸಲುವಾಗಿ ಆ ಯಾಕಪ್ಪ ಅಂದ್ರ ನಮ್ಮ ಅಣ್ಣಗಳನ್ನ ಕರ್ಕೊಂಡು ಬರ್ಬೇಕಾಗ್ಯದ.
ಹ್ಞೂ ಅಂದಿರತ್ತೀನಿ. ಹೌದಾ? ಆಹಾ, ಹೌದಾ?
ಇವತ್ತು ಹಿಮ್ಮೇಳದಲ್ಲಿ ಏನೇ ತಪ್ಪಾದ್ರೂ ಕೂಡ ನಮ್ಮ ಮನಿ ಮಕ್ಕಳು ತಪ್ಪು ಮಾಡ್ಯಾವ ತಿಳ್ಕೊಂಡು ಹಿಮ್ಮೇಳದ ಕಡೆ ಏನ್ ಲಕ್ಷ್ಯ ಕೊಡಬೇಡ್ರಿ.
ಕೂಡ ಕೂಡ ಹೌದಾ?
ಆದ್ರ ಹಾಡೋದೆಲ್ಲ ಕರೆಕ್ಟ್ ತಾಳ್ಯಾಗ ಹಾಡ್ಲಕತ್ತದ,
ತಾಳ ಹಾಡ್ಲಕತ್ತಾರ ಕರೆ, ಆದ್ರೇನು ಸ್ವಲ್ಪ ಅಂಜಲಕತ್ತಾವು.
ಹೌದಿಲ್ಲ ಬೀರಣ್ಣ?
ಹಾ,
ಐನೇ ಕಾಕಾರ ಒಂದು ಅಲ್ತನ ಹೋಗಿ ಹಾಡ ಹಾಡ್ರಿ.
ಹೌದು, ಕಂತನ ಹೋಗಿ.
ಆ ಸ್ಟೇಜ್ ಬಿಟ್ಟು ಒಟ್ಟು ತಳದ್ ಹಾಡ್ರಿ ಅಂದ್ರ ಅವರು.
ಹೌದಾ?
ಒಂದ್ ಮಾತು ಹೇಳುದದ.
ಏನ್ ಹೇಳ್ಬೇಕಂತ ಮಾಡ್ರಿ ವಾ?
ಆ ರಾಶಿ ಎಲ್ಲಿ ಮಾಡ್ಬೇಕು?
ಕಣದಾಗ.
ಕಣದಾಗ ರಾಶಿ ಮಾಡಿದ್ರೆ ಸ್ವಚ್ಛ ಆಗತ್ತದ.
ಹೌದು.
ಕಣ ಬಿಟ್ಟು ರಾಶಿ ಸರ್ ಹೊರಗೆ ಮಾಡ್ಲಿಕತ್ತೀವಂದ್ರ ಮಣ್ಣಾಗ ಹೋಗ್ತದ.
ಊಟ ಮಣ್ಣಾಗ ಹೋಗ್ತಾವು. ಹೌದ.
ಇದು ಫಸ್ಟ್ನೇ ಸಂದ, ಸುರುವಿನ ಸಂದ ಅದ.
ಸುರೇನ ಸಂಘದ ಎಲ್ಲಿ ತಲೆ ರಾಶಿ ಮಾಡ್ಬೇಕಾಗ್ಯದ?
ಆ ಸುಮ್ಮ ಸಣ್ಣ ಒಂದು ಗುಳಿಗೆದು ಅಷ್ಟ.
ಹೌದು, ಇದು ಗುಳಿಗೆ.
ಹಾ, ಗುಳಿಗೆಗೆ ಸರ್ ಆರಾಮ ಆಗ್ಲಿಲ್ಲ ಅಂದ್ರ
ಹ್ಮ್. ಇಂಜೆಕ್ಷನ್.
ಇಂಜೆಕ್ಷನ್ ಮತ್ತ ಮುಂದಿನ ಸಂದಿಗೆ ಬರ್ತಾವು.
ಹೌದಾ?
ಅದಕ್ಕಂಗ ಹೊಸ ಹೊಸ ಸಂದ ಸಂದಿಗೆ ಆ ಬ್ಯಾರೆ ಬೇರೆ ಗತ್ತು ಕೊಡ್ಬೇಕಾಗ್ಯದ.
ಹೌದಾ? ಹೌದಾ? ಹೊಸ ಹೊಸ.
ಹೌದಿಲ್ಲ?
ಹ್ಮ್.
ಅದಕ್ಕ ಬೀರಣ್ಣ, ಅದಕ್ಕ ಹಿಮ್ಯಾದವ್ರ ಕಡೆ ಲಕ್ಷ್ಯ ಕೊಡಬೇಡ.
ಹಾ.
ಕೂಡಿ ದೈವಕ್ಕೊಂದು ವಿನಂತಿ ಅದ.
ಹೌದಾ?
ಆ ಒಂದ್ ನುಡಿ ಚಾಲ ಕೇಳ, ಮತ್ತೆ ಮುಂದೆ ನೋಡು.
ಓಕೆ.
ದೇಶದೊಳಗ ನನ್ನ ಹಡಲಗೇರಿ ಊರ ಆಕೆಗೆ ಯಾವ್ಯಾವ ಗೆಲುವ. ಮುತ್ತಿನ ಗದ್ದೆಗೆ ಮೇಲೆ ಮುತ್ಯ ಮಗುಸಿದ್ದ ಕುಂತಾನ ಕೇಳ ಬಾಳ ಚಲುವ. ಏ ಮುತ್ತಿನ ಗದ್ದೆಗೆ ಮೇಲೆ ಮುತ್ಯ ಮಗುಸಿದ್ದ ಕುಂತಾನ ಕೇಳ ಬಾಳ ಚಲುವ. ಅತ್ತ ಹುಡುಗರಿಗೆ ಎಲ್ಲವನವ ಶಾಂತನ ಸಾಹಿತ್ಯ ಬಾಳ. ಅತ್ತ ಹುಡುಗರಿಗೆ ಎಲ್ಲವನವ ಶಾಂತನ ಸಾಹಿತ್ಯ ಬಾಳ.